ಅಣ್ಣ ನೀರನ್ನು ಹುಡುಕಿ ಬಂದವಣ್ಣ, ನೀರನ್ನು ಹುಡುಕಿ ಬಂದವಣ್ಣ ಆನೆಗಳು ತಪ್ಪು ಯಾರದು ಎಂದು ತಿಳಿಯಿರಣ್ಣ, ತಪ್ಪು ಯಾರದು ಎಂದು ತಿಳಿಯಿರಣ್ಣ, ತಪ್ಪು ಯಾರದು ಎಂದು ತಿಳಿಯಿರಣ್ಣ. ಬೆಟ್ಟ-ಗುಡ್ಡ ಮಾಯವಾಗಿ ಬಂಗಲೆಗಳು ಉದಯವಾಗಿ, ಬೆಟ್ಟ-ಗುಡ್ಡ ಮಾಯವ ಬಂಗಲೆಗಳು ಉದಯವ, ಮೇವನ್ನು ಹರಸಿ ಬಂದವಣ್ಣ, ಮೇವನ್ನು ಹರಸಿ ಬಂದವಣ್ಣ, ಮೇವನ್ನು ಹರಸಿ ಬಂದವಣ್ಣ ಆನೆಗಳು ತಪ್ಪು ಯಾರದು ಎಂದು ತಿಳಿಯಿರಣ್ಣ, ಅಣ್ಣ ತಪ್ಪು ಯಾರದು ಎಂದು ಹೇಳಿರಣ್ಣ, ತಪ್ಪು ಯಾರದು ಎಂದು ತಿಳಿಯಿರಣ್ಣ.
ರೀ, ಏನ್ ಸ್ಪೀಡಾಗಿ ಹೊಡಿತೀರಿ ಬೈಕ್ನ? ನಿಧಾನ ಹೊಡೀರಿ. ಅಯ್ಯೋ ರೀ, ಏನಾಯ್ತ್ರಿ?
ನೋಡು, ರಸ್ತೆ ಮಧ್ಯೆನೆ ಆನೆ ನಿಂತಿದ್ಯಲ್ಲ.
ರೀ ವಾವ್, ಏನ್ ಸಖತ್ತಾಗೈತ್ರಿ ಆನೆ.
ಏ ನೀನ್ ಮಕ್ಕತ್ ಮಂಗಳಾರತಿ ಅಕ್ಕ. ಅಲ್ಲಮ್ಮ, ಆನೆ ನೋಡಿ ವಾವ್ ಅಂತೀಯಲ್ಲ, ಅದೇನಾದ್ರು ಸೊಂಡ್ಲಲ್ಲಿ ಒಂದ್ಸಾರಿ ಹಿಂಗಂದ್ರೆ ಇಬ್ರು ಮೇಕ್ ಹೋಗ್ಬಿಡ್ತೀವಿ ಅಷ್ಟೇ.
ರೀ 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 ರೀ, ಏನ್ ಗೊತ್ತಾ, ನಮ್ ಪಕ್ಕದ ಮನೆ ಪಾರ್ವತಿ ಹಿಂಗೆ ರೋಡಲ್ಲಿ ಹೋಗ್ತಾ ಇದ್ರಂತ ಗಂಡ ಹೆಂಡತಿ ಶಾಪಿಂಗ್ಗೆ. ಅವಾಗ ಹಿಂಗೆ ಒಂದ್ ದೊಡ್ಡ ಆನೆ ಬಂತಂತೆ. ಅವಾಗ ಒಂದ್ ಸೆಲ್ಫಿ ತಗೊಂಡು ಇನ್ಸ್ಟಾಕು ಫೇಸ್ಬುಕ್ಗೂ ಸ್ಟೇಟಸ್ ಹಾಕಿದ್ರಂತೆ. ಲೈಕು ಕಮೆಂಟ್ ಅಬ್ಬಬ್ಬಬ್ಬಾ. ರೀ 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 ರೀ
ಅಲ್ಲಮ್ಮ, ನೀನ್ ಸ್ಟೇಟಸ್ ಹಾಕೋದಿರ್ಲಿ, ಇವರೆಲ್ಲ ಸೇರ್ಬಿಟ್ಟು ಇವರಿಬ್ರು ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ನಾಳೆ ಸ್ಟೇಟಸ್ ಅಲ್ಲಿ ಹಾಕೊಂಡ್ಬಿಡ್ತಾರೆ.
ರೀ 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 ಏನ್ ಗೊತ್ತಾ, ನಾವು ಒಂದ್ ಸೆಲ್ಫಿ ತಗೊಂಡ್ ಫೋಟೋನ ಸ್ಟೇಟಸ್ ಹಾಕೋಣ ರೀ.
ಅಮ್ಮ ಬೇಡಮ್ಮ, ಡೇಂಜರ್ ಅದು ತುಂಬಾನೇ.
ರೀ ರೀ ಪ್ಲೀಸ್ ರೀ.
ಒಂದ್ ಐದ್ ನಿಮಿಷ ಆ ಕಡೆ ಹೋಗುತ್ತೆ, ಹೋಗುತ್ತೆ ಹೋಗುತ್ತೆ.
ರೀ ರೀ ಒಂದೇ ಒಂದ್ ಸೆಲ್ಫಿ ತಗೊಳ್ಳಿ.
ಓ, ಏನ್ ಕತೆ ಇದು?
ಅಲ್ಲ, ಒಂದ್ ಸ್ವಲ್ಪ ನೆಮ್ಮದಿಯಾಗಿ ಸೆಲ್ಫಿ ತಗೊಳಕ್ ಬಿಡಲ್ಲ ರೀ.
ಅದ್-
ಏನ್ ಗೊತ್ತಾ, ನಾನೊಬ್ಳೆ ತಗೊಂಡ್ರೆ ಲೈಕ್ ಜಾಸ್ತಿ ಬೀಳಲ್ಲ, ಇಬ್ರು ಜೊತೆಯಾಗಿ ತಗೊಳ್ಳೋಣ ಬನ್ನಿ.
ಅಯ್ಯೋ,
ಬನ್ರಿ, ಬನ್ನಿ ಬನ್ನಿ ರೀ. ಎಷ್ಟು ಗಾಬರಿ ಆಗ್ತೀರಾ, ತಗೊಳ್ಳಿ ನೀವೇ ಸೆಲ್ಫಿ ತೆಗೀರಿ, ನಾನ್ ಸ್ಮೈಲ್ ಮಾಡ್ತೀನಿ. ಗಾಬರಿ ಆಗ್ಬೇಡಿ, ಸ್ಮೈಲ್.
ಏ ಸುಮ್ನೆ ಇರಮ್ಮ ನೀನು.
ಮಕ್ಕಳ ಕೇಳಿಸ್ಕೊಳ್ಳಿ.
ಗೋವಿಂದಣ್ಣ, ಇದ್ಯಾಕೆ ಹಿಂಗ್ ಹೋಗ್ತಾನೆ ಇದೆಯಲ್ಲ? ಇಲ್ಲಿ ಪುಟ್ಟಿ ಇಳ್ಕತ್ತಾಳೆ, ಇರಿ ಒಂದ್ ನಿಮಿಷ.
ಇಡ್ಸಿ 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 ಬೇಡ.
ಪುಟ್ಟಿ ಇಳ್ಕೊಳಪ್ಪ ನೀನು. ಹಾ, ಹುಷಾರಾಗ್ ಹೋಗು, ಹುಷಾರಾಗ್ ಹೋಗು. ನಡೀರಿ ಗೋವಿಂದಣ್ಣ.
ಹಾ ಹೊರಡದ.
ಅಯ್ಯೋ, ಇಲ್ಲಿ ನಮ್ ಡ್ಯಾಡಿ ಮಮ್ಮಿ ಕಾಣಿಸ್ತಾ ಇಲ್ಲ.
ಆ
ಅಯ್ಯೋ, ಇಲ್ಲಿ ಭಯ ಆಗ್ತಾ ಇದೆ.
ಅಲ್ಲ ಪುಟ್ಟಿ, ದಿನ ಇದೇ ರೋಡಲ್ಲಿ ಬರ್ತೀಯ, ಈಗ ಭಯ ಆಗ್ತಿದೆ ಅಂದ್ರೆ ಹೆಂಗೆ? ನಿಧಾನ ಹುಷಾರಾಗಿ ನಡ್ಕೊಂಡು ಹೋಗು. ನಿಮ್ಮ ಅಪ್ಪ ಅಮ್ಮ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ಆಯ್ತಾ?
ಇಲ್ಲ ಮಿಸ್, ಇಲ್ಲಿ ಭಯ ಆಗುತ್ತೆ, ಆನೆ ಬರುತ್ತೆ, ನಾನು ಹೋಗಲ್ಲ.
ಹಾ ಗೋವಿಂದಣ್ಣ, ಈ ಹುಡುಗಿ ನೋಡಿಲ್ಲ, ಇಲ್ಲಿ ಅಳ್ತಾ ನಿಂತಿದ್ದೆ, ನಾನು ಹೋಗಲ್ಲ ಅಂತ.
ಅಲ್ಲಮ್ಮ, ಒಂದ್ ನಿಮಿಷ, ಅವ್ರ ತಂದೆ ಫೋನ್ ನಂಬರ್ ಫೋನ್ ಮಾಡು, ಫೋನ್ ಮಾಡು, ಪೇರೆಂಟ್ಸಿಗೆ ಫೋನ್ ಮಾಡಮ್ಮ, ಪೇರೆಂಟ್ಸಿಗೆ ಫೋನ್ ಮಾಡು.
ಹಾ ಇರಿ ಒಂದ್ ನಿಮಿಷ, ಇರಿ ಇರಿ ಮಾಡ್ತೀನಿ. ಹಾ, ನಂಬರ್ ಹೇಳಮ್ಮ. ಹಾ ಸರಿ ಕೆತ್ತಗೆ. ಗೋವಿಂದಣ್ಣ, not reachable ಬರ್ತಾ ಇದೆ. ಗೋವಿಂದಣ್ಣ ಅವ್ರು ಇಲ್ಲೇ ಬರ್ತಾ ಇರ್ಬೋದು. ಪುಟ್ಟಿ, ನೀನ್ ಹೋಗ್ತಾ ಇರು, ನಿಮ್ಮ ಅಪ್ಪ ಅಮ್ಮ ಬರ್ತಾರೆ.
ಏ ಅಮ್ಮ, ಒಂದ್ ನಿಮಿಷ ಇರು.
ಹಾ
ಹಂಗೆಲ್ಲ ನಾವು ರಸ್ತೆ ಮಧ್ಯೆ ಇಳ್ಸೋಗಕ್ಕಾಗಲ್ಲ ಮಕ್ಕಳನ್ನ. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಬೇಲಿ ಸಾಲಲ್ಲಿ ತೋಟದ ಹತ್ರ ಆನೆಗಳಿದ್ರೆ, ಒಂದ್ ನಿಮಿಷ ಇರು. ಈ ಫಾರೆಸ್ಟ್ ಇಲಾಖೆಯವ್ರು ಏನ್ ಮಾಡ್ತಾರೆ ಅಂದ್ರೆ, ಆನೆಗಳು ಇವತ್ತು ಎಲ್ಲೂ ಬೀಡ್ ಬಿಟ್ಟಿದಾವೆ ಅಂತ ನಮ್ಮ ಎನ್ ಸಿ ಎಫ್ ಅವ್ರ ಮಾಹಿತಿ ಆಧರಿಸಿ ಫಾರೆಸ್ಟ್ ಅವರು ವಾಟ್ಸಪ್ ಅಲ್ಲಿ ಕಳಿಸ್ತಾರೆ ಮೆಸೇಜ್. ವಾಯ್ಸ್ ಕಾಲ್ ಇರ್ತದೆ, ವಾಟ್ಸಪ್ ಮೆಸೇಜ್ ಇರ್ತದೆ. ಅದನ್ನ ನೋಡ್ಕೊಂಡ್ರೆ ಈ ಸುತ್ತಮುತ್ತ ಆನೆ ಇದೆಯಾ ಇಲ್ವಾ ಗೊತ್ತಾಗತ್ತೆ.
ಈಗ ನೀವ್ ನೋಡ್ತಾ ಕುತ್ಕೊಂಡ್ರೆ ಬೇರೆ ಮಕ್ಳಿಗೆ ಲೇಟ್ ಆಗುತ್ತೆ ಗೋವಿಂದಣ್ಣ.
ಏ ಆಯ್ತು, ಅದು ಈಗ ಹಂಗಂತ ಮಗುಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ? ಏ ಸಿಂಚನ, ಹತ್ಕೋ ಹತ್ಕೋ ಹತ್ಕೋ, ಬೇಗ ಹತ್ಕೋ, ಬೇಗ ಹತ್ಕೋ.
ಆಯ್ತು ನೋಡಿ, ಬೇಗ ಬೇಗ. ಹಾ ಏ ಬಾ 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 ಪುಟ್ಟಿ, ಬೇಗ ಬೇಗ. ಯಾಕೆ ಗೋವಿಂದಣ್ಣ?
ಅಲ್ಲಮ್ಮ ನೋಡಿ, ಈ ಚೆಕ್ ಪೋಸ್ಟ್ ಹತ್ರನೇ ಇದಾವಂತೆ ಆನೆಗಳು.
ಅಯ್ಯೋ ಅಯ್ಯೋ, ನಡಿ ಬರುತ್ತೆ, ನಡೀರಿ ಮತ್ತೆ ಹೋಗೋಣ.
ಸರಿ ಸರಿ ಸರಿ, ಹುಷಾರು.
ಹಾ ನಡಿ ನಡೀರಿ ನಡೀರಿ ಬೇಗ.
ಆನೆ ಬಂದಿತ್ತು ಅಣ್ಣ, ಆನೆ ಬಂದಿತ್ತು. ಹಬ್ಬದ ದಿನವೇ ಸುಬ್ಬನ ಮನೆ ಬಂದಾನೆ ಬಂದಿತ್ತು. ಹಬ್ಬದ ದಿನವೇ ಸುಬ್ಬನ ಮನೆ ಬಂದಾನೆ ಬಂದಿತ್ತು.
ಆನೆಗಳು ಮನೆ ಹತ್ರ ತೋಟದ ಹತ್ರ ಬರ್ತಾವ? ಬರ್ತಾವ ಇಲ್ಲ ಅಲ್ವಾ? ಡೇ ಟೈಮ್ ಅಲ್ಲಿ ಬರೋಲ್ಲ, ಅವೆಲ್ಲ ಕಾಡು ಒಳಗಡೆ ಇರ್ತವೆ. ಅವ್ರಿಗೆ ಅವ್ರದೇ ಆದಂತ ಜಾಗ ಇರ್ತದೆ. In their place only they are staying. Okay, ಸಂಜೆ ಆದ್ರೆ ಆಫ್ಟರ್ ಸಿಕ್ಸ್ ಸನ್ಸೆಟ್ ಆಗೋಗುತ್ತಲ್ಲಪ್ಪ, ಆವಾಗ ಆನೆಗಳೇನ್ ಮಾಡ್ತವೆ ಅಂದ್ರೆ ನಿಧಾನವಾಗಿ ನೀರನ್ನು ಕುಡಿಲಿಕ್ಕೆ, ಫುಡ್ ಅನ್ನ ನೋಡ್ಲಿಕ್ಕೆ ತೋಟದ ಕಡೆ ಬರ್ತವೆ. ಮತ್ತೆ ರಾತ್ರಿ ಎಲ್ಲ ಅವು ಮೇವನ್ನ ತಿಂತವಲ್ಲಿ, ಗೊತ್ತಾಯ್ತಾ? ರಾತ್ರಿ ಎಲ್ಲ ಹುಲ್ಲನ್ನ, ಮೇವನ್ನ, ಸೊಪ್ಪನ್ನ, ಕಬ್ಬನ್ನ ಎಲ್ಲ ತಿನ್ಕೊಂಡು ಬೆಳಿಗ್ಗೆ ಮತ್ತೆ ಸನ್ರೈಸ್ ಆಗತ್ತಲ್ಲ, ಎಷ್ಟು ಗಂಟೆಗೆ? Six thirty, seven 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 thirty ತನಕ ಅಲ್ಲೇ ಇರ್ತವೆ. ಆ ನಂತರ ಅವುಗಳೆಲ್ಲ ವಾಪಸ್ ತಮ್ಮ ಜಾಗಕ್ಕೆ ಹೋಗ್ತವೆ, ಗೊತ್ತಾಯ್ತಾ? ಹಂಗಾಗಿ ಆಫ್ಟರ್ ಸಿಕ್ಸ್ ನಾವು ಓಡಾಡ್ತೀವಿ ಅಂತಾದ್ರೆ, ನೀವು ಶಾಲೆ ಬಿಟ್ಟು ಮನೆಗೆ ಹೋಗ್ತೀರಿ ಅಂತಾದ್ರೆ, ಅಥವಾ ಬೆಳಿಗ್ಗೆ ಬೇಗನೆ ಐದೂವರೆ, ಆರು ಗಂಟೆ, ಏಳು ಗಂಟೆಗೆಲ್ಲ ಲೇಬರ್ಸ್ ಎಲ್ಲ ಹೋಗ್ತಾರೆ, ನಾವು ಕೂಡ ಹೋಗ್ತೇವೆ, ತೋಟಕ್ಕೆ ಹೋಗೋ ಪೇರೆಂಟ್ಸ್ ಹೋಗ್ತಾರಲ್ಲ, ಅಂತ ಸಮಯದಲ್ಲಿ ಆನೆಗಳಿರ್ತದೆ. ದಯಮಾಡಿ ತಾವುಗಳು ಆ ಸಮಯದಲ್ಲಿ ಆನೆಗಳಿದೆಯಾ ಇಲ್ವಾ ಅಂತ ನೋಡ್ಕೊಂಡು ಹೋಗ್ಬೇಕು. ನಿಮಗೆ ಗೊತ್ತು, there are digital boards, there are digital display boards. Have you seen that? ಈ ಸುತ್ತಮುತ್ತ ಆನೆಗಳಿವೆ ಎಚ್ಚರ ಅಂತ ಅಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ, ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ ರೆಡ್ ಅಲ್ಲಿ ಹೋಗ್ತಾ ಇರ್ತದೆ ನೋಡಿ. ನೀವು ಅದನ್ನು ನೋಡ್ಬೇಕು, ಗಮನಿಸ್ಬೇಕು. ಹಂಗೇನಾದ್ರು ಇದ್ರೆ you take care of them, okay? Careful ಆಗಿ ನಾವು ಹೋಗೋಕೆ ಪ್ರಯತ್ನ ಮಾಡಬೇಕು, ಆಗ್ಬೋದಾ? ಹಾಗಾಗಿ ತುಂಬಾ ಆನೆಗಳ ಹಿಂಡು ರಸ್ತೆಯಲ್ಲಿ ಇರ್ಬೇಕು. ಏನ್ ಮಾಡ್ಬೇಕು ಅವಾಗ? ಹತ್ರಕ್ಕೆ ಹೋಗ್ಬೇಕಾ? ಹಾರ್ನ್ ಮಾಡ್ಬೇಕಾ ಜೋರಾಗಿ? ಜೋರಾಗಿ ಎಕ್ಸಲೇಟರ್ ಕೊಟ್ರು ಉರ್ರ್ ಅನ್ಸ್ಬೇಕಾ? ನೋ. ಆ ಆನೆಗೆ ಹೊಟ್ಟೆ ಹಸುವಾಗಿ ಬಂದ್ ನಿಂತಿರ್ಬೋದು, ನೀರ್ ಬೇಕು ಅಂತ ನೋಡ್ತಾ ಇರ್ಬೋದು, ಅಥವಾ ಅದಕ್ಕೆ ಮದಗಜ ಅಂತ ಹೇಳ್ತೀವಲ್ಲ, ಮದ ಬಂದ್ಬಿಟ್ಟು ಅಲ್ಲಿ ನಿಂತಿರಬಹುದು. ಹಾಗಾಗಿ ತುಂಬಾ ದೂರದಲ್ಲೇ ನಾವು ನಿಂತ್ಕೊಳ್ಬೇಕು, ಅದಕ್ಕೆ ಡಿಸ್ಟರ್ಬ್ ಮಾಡಕ್ಕೆ ಹೋಗ್ಬಾರ್ದು. ಅದಕ್ಕೇನಾದ್ರು ನಾವು ತೊಂದರೆ ಮಾಡ್ತೀವಿ ಅಂತಾದ್ರೆ ತಕ್ಷಣ ನಮ್ ಕಡೆ ಬರೋ ಸಾಧ್ಯತೆ ಇರ್ತದೆ. ಎಷ್ಟೊಂದ್ ಜನ ಹಿಂದ್ಗಡೆಯಿಂದ ಹೋಗ್ಬಿಡೋಣ, ಅದು ಆ ಕಡೆ ತಿರುಗಿ ನಿಂತಿದೆ ಅಂತ ಸೌಂಡಿಗೆ ಅದೇನಾದ್ರು ಹಿಂಗ್ ಒಂದ್ಸರಿ ತಿರುಗ್ಬಿಟ್ರೆ ನಿಮ್ ಕೈ ಕಾಲೆಲ್ಲ ಮೂರ್. ತಕ್ಷಣ ಅರಣ್ಯ ಇಲಾಖೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮತ್ತು ನೇಚರ್ ಕನ್ಸರ್ವೇಷನ್ ಫೌಂಡೇಶನ್ ಇದೆ ನೋಡಿ, ಇಲ್ಲಿ ನಂಬರ್ ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ದೇವೆ. ನಂತರ ಟೀಚರ್ಸ್ ಪ್ಲೀಸ್ ಅದನ್ನು ನೋಟ್ ಮಾಡಿಕೊಂಡು ಮಕ್ಕಳ ನೋಟ್ಬುಕ್ ಅಲ್ಲಿ ಕಳಿಸಿದ್ರೆ it may help them. So ದಯಮಾಡಿ ಆ ಥರದ್ದೊಂದು ನಂಬರ್ ತಗೊಂಡು ಇಮಿಡಿಯೇಟ್ ಫೋನ್ ಮಾಡಿದ್ರೆ ಇಂಥ ಕಡೆ ಆನೆ ಇದೆ ಅಂತ ಅವರು ವಾಟ್ಸಪ್ ಮೂಲಕ, ವಾಯ್ಸ್ ಕಾಲ್ ಮೂಲಕ ಅಥವಾ ಅನೌನ್ಸ್ಮೆಂಟ್ ಮೂಲಕ ಬೇರೆಯವ್ರಿಗೂ ಕೂಡ ಹೇಳ್ತಾರೆ. ಆಗ ನಾವು ಅವತ್ತು ಮಾಡುವಂತ ಒಳ್ಳೆ ಕೆಲಸ ಆಗತ್ತೆ ಇದು. ದಯಮಾಡಿ ಆ ತರ ಆನೆಗಳ ಜೊತೆ ಆಟ ಆಡಕ್ಕೆ ಯಾವುದೇ ಕಾರಣಕ್ಕೆ ಹೋಗ್ಬೇಡಿ. It is dangerous. ಆಗ್ಬೋದಾ?